Hi, hello, good evening, all dear I tenth class children. Yes, ಎಲ್ಲರೂ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ ನಾಳೆ ಪರೀಕ್ಷೆಗೆ.
I'm all about words, but it sounds like you're envisioning an instrumental piece that truly captures a calm,
ಕನ್ನಡವನ್ನು ಇವತ್ತೆಲ್ಲ ತುಂಬ ಚೆನ್ನಾಗಿ ಮತ್ತೊಮ್ಮೆ glance ಮಾಡಿರ್ತೀರ. ಇವತ್ತು ನಾನು ಈಗ ನಿಮ್ಮ ಜೊತೆ ಮಾತಾಡ್ತಿರೋದು ಕೇವಲ ನಾಳೆ ಪರೀಕ್ಷೆ ಕೊಠಡಿಗೆ ಹೇಗೆ ಹೋಗಬೇಕು, ಪರೀಕ್ಷೆ ಕೊಠಡಿಯಲ್ಲಿ ಹೇಗೆ ನಡ್ಕೋಬೇಕು, ಇಷ್ಟು ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ.
beachy ambience. Since this one's not about lyrics, I'd suggest imagining soft finger picking on a sun-soaked guitar. Occasional melodic bends reminiscent of waves rolling ashore.
ನಾಳೆ ನಿಮಗೆ ಗೊತ್ತು, ಪರೀಕ್ಷಾ ಕೊಠಡಿಗೆ ಕನಿಷ್ಠ ಮೊದಲನೇ ದಿನ ಆಗಿರೋದ್ರಿಂದ ಅರ್ಧ ಗಂಟೆ ಮುಂಚೆ ನೀವು ಪ್ರವೇಶಿಸಬೇಕು.
A subtle pocket beat could mimic the rhythm of distant tides. Let the absence of vocals create room for the guitar to tell its own serene story, simple, tranquil, and flowing like the ocean breeze.
ನಿಮಗೆ ಅಲ್ಲಿ admission ಟಿಕೆಟನ್ನು ಪರೀಕ್ಷೆ ಪರಿಶೀಲನೆ ಮಾಡ್ತಾರೆ. ಮತ್ತು ಒಮ್ಮೊಮ್ಮೆ ಕೇಂದ್ರಗಳಲ್ಲಿ, ಪರೀಕ್ಷಾ ಕೇಂದ್ರದಲ್ಲಿ ನಿಮ್ಮನ್ನು ಒಂದು ಸಾರಿ ತಪಾಸಣೆ ಮಾಡ್ತಾರೆ.
If you ever feel like pairing lyrics with that vibe, I'm here.
ಆ ದೃಷ್ಟಿಯಿಂದ ಯಾರೂ ಕೂಡ ನೀವುಗಳು ಯಾವುದೇ ರೀತಿಯಾದಂತಹ
If you ever feel like pairing lyrics with that vibe, I'm here.
ಬೇರೆ ರೀತಿಯ ವಸ್ತುಗಳನ್ನು ಪರೀಕ್ಷೆಗೆ ತೆಗೆದುಕೊಂಡು ಹೋಗಬಾರ್ದು. ಇದು ಮನೆಯಿಂದ ಹೋಗ್ಬೇಕಾದ್ರೆ ತೆಗೆದುಕೊಳ್ಬೇಕಾದಂಥ ಮೊದಲ ಮುನ್ನೆಚ್ಚರಿಕೆ. ಅಲ್ಲಿ ಮುಜುಗರ ಮತ್ತು ಕಠಿಣವಾದ ಕ್ರಮಗಳಿಗೆ ಒಳಗಾಗೋದನ್ನು ತಪ್ಪಿಸ್ಲಿಕ್ಕೆ. ಎರಡನೇದು, ಎಲ್ಲ ಸಿದ್ಧವಾಗಿ ನಿಮ್ಮ ಪ್ರವೇಶ ಪತ್ರವನ್ನು ಮಾತ್ರ ಮನೇಲಿ ಬಿಟ್ಟು ಹೋಗಬಾರ್ದು. ಪ್ರವೇಶ ಪತ್ರವನ್ನು, ಹಾಲ್ ಟಿಕೆಟನ್ನು ಜೋಪಾನವಾಗಿ ತೆಗೆದುಕೊಂಡು ಮನೆಯಿಂದ ಹೊರಡಬೇಕು. ಹೊರಡುವಾಗ ಅತಿ ಬಿಸಿಲು ಬೇಸಿಗೆ ಇರೋದ್ರಿಂದ ಕೇಂದ್ರಗಳಲ್ಲೂ ನೀರಿನ ವ್ಯವಸ್ಥೆ ಇರುತ್ತೆ ಕುಡಿಯೋಕ್ಕೆ. ಆದರೂ ಒಂದು ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್, ಅಂದರೆ ಪಾರದರ್ಶಕ ನೀರಿನ ಬಾಟಲಲ್ಲಿ ಶುದ್ಧ ಕುಡಿಯುವ ನೀರನ್ನು ಮನೆಯಿಂದಲೇ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಮುಖ್ಯ.
If you ever feel like pairing lyrics with that vibe, I'm here.
ನಂತರ ಒಂದು ಹ್ಯಾಂಡ್ Kerchief ಇರಲಿ, ಸ್ವಲ್ಪ ದೊಡ್ಡದೇ ಇರಲಿ, ಬಿಸಿಲಿದೆ. ಮತ್ತು ಇನ್ಸ್ಟ್ರೂಮೆಂಟ್ ಬಾಕ್ಸ್ ಪ್ರತಿದಿನವೂ ತೆಗೆದುಕೊಂಡು ಹೋಗೋದು ಭಾಳ ಒಳ್ಳೆಯದು. ಒಂದು ಪೆನ್ಸಿಲ್, ಒಂದು ಚೋಟಾ ಸ್ಕೇಲ್ ಆದರೂ ಅದರಲ್ಲಿ ಇರಲೇಬೇಕು, ಒಂದು ಎರೇಸರ್. ಗಣಿತದ ದಿನ ಮಾತ್ರ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಇರಬೇಕು. ಇವುಗಳನ್ನು ತಪ್ಪದೆ ಮತ್ತು ಎರಡು ಪೆನ್ನುಗಳನ್ನು ಸದಾ ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕು. ಎರಡು ಪೆನ್ನುಗಳನ್ನು ಯಾವಾಗಲೂ ತೆಗೆದುಕೊಂಡು ಹೋಗೋದನ್ನು ಮರಿಬಾರ್ದು. ಒಂದೇ ರೀತಿಯ ಪೆನ್ನುಗಳಾಗಿರಲಿ, ಯಾಕೆಂದರೆ ಬರವಣಿಗೆ ಅಕಸ್ಮಾತ್ ಪೆನ್ನಲ್ಲಿ ಏನಾದ್ರು ವ್ಯತ್ಯಾಸ ಆದಾಗ ಇನ್ನೊಂದು ಪೆನ್ನು ಅದೇ ರೀತಿ ಇದ್ದರೆ ಬರವಣಿಗೆಯಲ್ಲಿ ಅವ್ರು ಯಾವುದೇ ಒಂದು ಲೋಪ ಹುಡ್ಕೋದಿಲ್ಲ. ಆಮೇಲೆ ನಿಮಗೆ ಗೊತ್ತಿರೋ ಥರ ಪರೀಕ್ಷಾ ಕೊಠಡಿಗೆ ಹೋಗಬೇಕಾದಾಗ ನಿಮ್ಮ ಪೋಷಕರ ಜೊತೆ ಅಥವಾ ಬೇರೆ ವ್ಯವ ವಾಹನಗಳ ವ್ಯವಸ್ಥೆ ಇದ್ದರೆ ಮಾಡಿಕೊಂಡು ಪೋಷಕರ ಜೊತೆ ತಲುಪ್ತಕ್ಕಂಥದ್ದು ಭಾಳ ಮುಖ್ಯ.
ಅಲ್ಲಿ ಪೋಷಕರನ್ನು ಬೀಳ್ಕೊಟ್ಟು ನೀವು ಪರೀಕ್ಷಾ ಕೋಣೆಗೆ ಹೋದಾಗ ನೀವು ಮುಂಚೆ ಹೋಗಿ ನಿಮ್ಮ ನೋಂದಣಿ ಸಂಖ್ಯೆ, ರಿಜಿಸ್ಟರ್ ನಂಬರ್, ಕೊಠಡಿ ಸಂಖ್ಯೆಯನ್ನು ಹೊರಗಡೆ ಹಾಕಿರ್ತಾರೆ. ಅಲ್ಲಿ ರಿಜಿಸ್ಟರ್ ನಂಬರ್ ಎಲ್ಲಿಂದ ಎಲ್ಲಿಗೆ ಅಂತ ಇರುತ್ತೆ. ಗಾಬರಿಗೆ ಒಳಬೇಕಾ ಒಳಗಾಗಬೇಕಾ ಇಲ್ಲ. ಆ ಕೊಠಡಿಯನ್ನು ಪ್ರವೇಶಿಸಿದ ಕೂಡಲೇ ನಿಮ್ಗೆ ಅಲ್ಲಿರೋ ಶಿಕ್ಷಕರಾದ್ರೂ ಅಥವಾ ಹೊರಗಡೆ ಸಿಬ್ಬಂದಿ ನಿಮಗೆ ನಿಮ್ಮ ನೋಂದಣಿ ಸಂಖ್ಯೆಯನ್ನು ತೋರಿಸ್ತಾರೆ. ಕೊನೆ ಕ್ಷಣದಲ್ಲಿ ಓಡ್ ಬಂದು ಬೆವರಲ್ಲಿ ಬೆವರ್ತಾ ರೂಮ್ ಹುಡ್ಕೋದು, ನಂಬರ್ ಹುಡ್ಕೋದು ಮಾಡಬೇಡಿ. ಪೋಷಕರು ಕೂಡ ಈ ವಿಡಿಯೋ ನೋಡ್ತಾ ಇದ್ರೆ ನಾಳೆ ನೀವು ಕೂಡ ಅವ್ರ ಜೊತೆ ಹೋಗಿ ಪರೀಕ್ಷಾ ಕೇಂದ್ರಕ್ಕೆ ಬಿಟ್ಟು ಬರ್ತಕ್ಕಂಥದ್ದು ಸೂಕ್ತ. ಪರೀಕ್ಷಾ ಕೋಣೆ ಒಳಗಡೆ ಪ್ರವೇಶಿಸಿದ್ರಿ, ಅಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಸ್ನೇಹಿತರೆ ಇರೋದಿಲ್ಲ, ಬೇರೆ ಸ್ಕೂಲವರು, ಬೇರೆಯವರು ಅಪರಿಚಿತರಿರ್ತಾರೆ. ಅವ್ರಿಗೆ ಒಂದು ಮುಗುಳ್ನಗೆ ಕೊಡಿ. ಪರಿಚಯದ ಅಗತ್ಯ ಏನು ಬೇಕಾಗಲ್ಲ, ಆದರೂ ಒಂದು ಮುಗುಳ್ನಗೆ ಕೊಟ್ಟು ನಿಮ್ಮ ನೀವಿದ್ದೀರಾ ಅನ್ನೋದನ್ನ ತೋರಿಸ್ಕೊಳ್ಳಿ. ಮತ್ತೆ ಕೂತ್ಕೊಂಡು ಸಾವಕಾಶವಾಗಿ ಸುಧಾರಿಸ್ಕೊಳ್ಳಿ. ಒಂದು ಹದಿನೈದು ನಿಮಿಷ ಆ ರೂಮ್ ವಾತಾವರಣಕ್ಕೆ ಸೆಟ್ಲಾಗಿ, ಸೆಟ್ಲಾಗೋ ಹೊತ್ತಿಗೆ ನಿಮಗೆ ಕೊಠಡಿ ಮೇಲ್ವಿಚಾರಕ, ರೂಮ್ ಇನ್ವಿಜಿಲೇಟರ್ಸ್ ಬರ್ತಾರೆ, ಆನ್ಸರ್ ಶೀಟನ್ನು ಕೊಡ್ತಾರೆ. ಆನ್ಸರ್ ಶೀಟಲ್ಲಿ ಮೊದಲು ತುಂಬ ಹುಷಾರಾಗಿ ನಿಮ್ಮ ನೋಂದಣಿ ಸಂಖ್ಯೆ ನಮೂದಿಸೋದಕ್ಕೆ ಮುಂಚೆ ನಿಮಗೆ ಕೊಟ್ಟಿರೋ ಆನ್ಸರ್ ಶೀಟು ಯಾವುದೇ ಹಾಳೆಗಳಲ್ಲಿ ವ್ಯತ್ಯಾಸ ಇಲ್ವಾ, ಹರಿದಿಲ್ವಾ, ಎಲ್ಲಾದರೂ ಹೊಲಿಗೆ ಬಿಚ್ಕೊಂಡಿದೆಯಾ, ಆನ್ಸರ್ ಆನ್ಸರ್ ಬುಕ್ಲೆಟ್ ಅದು ಶೀಟಲ್ಲ ಬಿಚ್ಕೊಂಡಿಲ್ವಾ, ಎಲ್ಲನೂ ಪರಿಶೀಲಿಸ್ಕೊಳ್ಳಿ. ಆನ್ಸರ್ ಶೀಟ್ ಮೇಲೆ ಒಂದು ನಂಬರ್ ಇರುತ್ತೆ, ಅದು ಕೂಡ ಇದೆಯಾ ಅಂತ ಪರಿಶೀಲಿಸ್ಕೊಳ್ಳಿ. ಆಮೇಲೆ ನಿಮಗೆ ಕೊಟ್ಟಿರ್ತಕ್ಕಂಥ ಬಾಕ್ಸಲ್ಲಿ don't forget to write only your register number, not to mention name or anything anywhere else. ಆ ಬಾಕ್ಸಲ್ಲಿ ಮಾತ್ರ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕೋದು ಬಿಟ್ಟು ಇನ್ನೇನು ಮಾಡ್ಕೊಡ್ದು. ರಿಜಿಸ್ಟರ್ ನಂಬರ್ನ ಮತ್ತೆ ಹೇಳ್ತೀನಿ, ಪದೇ ಪದೇ ಒಂದೊಂದು ಅಂಕೆ ಒಂದೊಂದೇ ಅಂಕೆಯನ್ನು ನಿಮ್ಮ ಹಾಲ್ ಟಿಕೆಟಲ್ಲಿ ನೋಡಿಕೊಂಡು ನೀಟಾಗಿ ನಮೂದಿಸಿ. ಓವರ್ ರೈಟಿಂಗ್ ಬೇಡ, ಚಿತ್ತು ಕಾಟ್ ಮಾಡಬೇಡಿ ರಿಜಿಸ್ಟರ್ ನಂಬರಲ್ಲಿ. ಮಾಡಿಬಿಟ್ಟು ಹಾಳೆಯನ್ನು ತಿರುವಾಕಿ ನೀವು ಅಷ್ಟೊತ್ತಿಗೆ ನಿಮಗೆ ಪ್ರಶ್ನೆ ಪತ್ರಿಕೆ ಕೈಗೆ ಬರುತ್ತೆ. ಈಗ ಮುಖ್ಯವಾದ ಸೂಚನೆ, ನಿಮಗೆ ಗೊತ್ತು, ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆ ಓದ್ಕೊಳ್ಳಿಕ್ಕೆ ಅಂತಾನೆ ಎಕ್ಸ್ಟ್ರಾ ಟೈಮನ್ನು ಕೊಟ್ಟಿರ್ತಾರೆ. ಆ ಎಕ್ಸ್ಟ್ರಾ ಟೈಮಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಅತ್ಯಂತ ಸುಲಲಿತವಾಗಿ ಕಣ್ಣಾಡಿಸಿ ಓದ್ಕೊಳ್ತಾ ಬರೋಕೆಲ್ಲ ಆಮೇಲೆ ಪೆನ್ಸಿಲ್ ತೊಗೊಂಡು ಕ್ವಶನ್ ಪೇಪರ್ ಮೇಲೆ ಟಿಕ್ ಹೊಡಿಬೇಡಿ, ಏನೂ ಮಾರ್ಕ್ ಮಾಡಬೇಡಿ. ನಿಮ್ಮ ಮನ್ಸಲ್ಲಿ ಗೊತ್ತಾಗುತ್ತೆ, ಓ first main M C Q ಎಂಟರಲ್ಲಿ ನನಗೆ ಮೂರು ಬರುತ್ತೆ, ಐದು ಬರುತ್ತೆ, ತಲೆಯಲ್ಲಿ ಇಟ್ಕೊಳ್ಳಿ, go on. One mark questions ಓದಿ, ಏನೂ ಬರಿಬೇಡಿ, ಓದಿ, ಓ ಇದರಲ್ಲಿ ನನಗೆ ಓ ಇಷ್ಟು ಬರುತ್ತೆ, ಇವು ಬರ್ತವೆ, ಮನ್ಸಲ್ಲಿ ಇಟ್ಕೊಳ್ಳಿ. Two marks, three marks, four marks, ಆಮೇಲೆ ಇಲ್ಲಿ ಅಪಠಿತ ಗದ್ಯ ಇರುತ್ತಲ್ಲ, ಅದನ್ನೇ ನೀವು ಓದ್ಕೋಬೇಡಿ, ಅದು ಗೊತ್ತಾಗ್ಬಿಡುತ್ತೆ. ಅಪಠಿತ ಗದ್ಯವನ್ನು ಓದಿಕೊಂಡು ಅದರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಅಪಠಿತ ಗದ್ಯವನ್ನು ಈಗ ಓದೋದು ಬೇಡ, ಯಾಕೆಂದರೆ ಮತ್ತೆ ಇಲ್ಲಿ ಒಂದ್ಸರಿ ಅಲ್ಲಿ ಒಂದ್ಸರಿ ಬೇಡ, ಅದನ್ನು ಕೊನೆಗೆ ಓದಿರಂತೆ. ಪತ್ರಲೇಖನಕ್ಕೆ ಬನ್ನಿ, ಪ್ರಬಂಧ ಲೇಖನಕ್ಕೆ ಬನ್ನಿ, ಏನು ಕೊಟ್ಟಿದ್ದಾನೆ. So no, you can have second relax because you will come to know what are the things asked, and also in your mind you will have a tally what the things you have known ಅಲ್ವಾ? ಅಲ್ಲಿಗೆಲ್ಲ ಟ್ಯಾಲಿ ಸಿಗುತ್ತೆ. ನಿಧಾನವಾಗಿ ಪೆನ್ನನ್ನು ಕೈಗೆ ಎತ್ಕೊಂಡು ಮನಸ್ಸಿನಲ್ಲಿ ತಂದೆ ತಾಯಿನ, ಮೊದಲ ದೇವರು, ಗುರುಗಳನ್ನು ನೆನೆಸ್ಕೊಂಡು, ಇಷ್ಟ ದೇವರಿದ್ರೆ ಅದನ್ನು ನೆನೆಸ್ಕೊಳ್ಳಿ, ಯಾವ ಗಾಬರಿನೂ ಬೇಡ. ನಾನೇ ಶ್ರೇಷ್ಠ ಈ ರೂಮಲ್ಲಿ, ನಾನೆಲ್ಲ ಓದಿದ್ದೀನಿ ಅನ್ನೋ ಆಶಾಭಾವದೊಂದಿಗೆ ಪ್ರಶ್ನೆ ಪತ್ರಿಕೆ ಎಡಗಡೆ ಇಟ್ಕೊಳ್ಳಿ, ಹಾಲ್ ಟಿಕೆಟನ್ನು ಪಕ್ಕದಲ್ಲಿ ಕಾಣಿಸೋ ಥರ ಕೆಳಗಡೆ ಇಟ್ಕೊಳ್ಳಿ. ಇನ್ವಿಜಿಲೇಟರ್ ಬಂದಾಗ ಅದನ್ನು ನಿಮ್ಮ ಸಿಗ್ನೇಚರ್ ತಗೊಳ್ತಾರೆ, ಒಂದು ಅಟೆಂಡೆನ್ಸ್ ಶೀಟ್ ಇರುತ್ತೆ, ನಿಮ್ಮ ಫೋಟೋ ಜೊತೆ ನಿಮ್ಮ ಹಾಲ್ ಟಿಕೆಟಲ್ಲಿರೋ ಫೋಟೋ ನೀವು ಟ್ಯಾಲಿ ಆಗಬೇಕು, ಏನೂ ಗಾಬರಿ ಆಗಬೇಕಾಗಿಲ್ಲ. ತೆಗೆದುಕೊಂಡು ಅವ್ರ ಪಾಡಿಗೆ ಅವರು ಬರೀಲಿಕ್ಕೆ ಹೇಳಿ ಹೋಗ್ತಾರೆ. ಈಗ ಗುರವೇ ನಮಃ ಅಂತ ಹೇಳಿ ಪೆನ್ನನ್ನು ತಗೊಂಡು ಪ್ರಶ್ನೆ ಸಂಖ್ಯೆ, ಮುಖ್ಯ ಪ್ರಶ್ನೆ ರೋಮನ್ ಒನ್ ಇದೆಯಾ, ಇಂಡೋ ಅರೇಬಿಕ್ ಒನ್ ಇದೆಯಾ, ಕರೆಕ್ಟಾಗಿ ಹಾಕಿ. ಮುಖ್ಯ ಪ್ರಶ್ನೆ ಸಂಖ್ಯೆ, ಮೇನ್ ಕ್ವಶನ್ ಇನ್ಸ್ಟ್ರಕ್ಷನ್ ಇರೋದು. ನಂತರ ಸಬ್ ಕ್ವಶನ್ ನಂಬರ್ ಒನ್ ಇದೆಯಾ, ಐ ಇದೆಯಾ ನೋಡಿ, ಅದನ್ನ ಹಾಕ್ಬಿಟ್ಟು ಕರೆಕ್ಟಾಗಿ ಎಮ್ ಸಿ ಕ್ಯೂನಲ್ಲಿ ಈಗಾಗಲೇ ಎಲ್ಲರೂ ಹೇಳ್ಕೊಟ್ಟಿರ್ತಾರೆ ಶಾಲೆಯಲ್ಲಿ, ಮತ್ತೆ ಹೇಳ್ಬೇಕಾದಂಥ ಅಗತ್ಯ ಇಲ್ಲ. ಏನು ಹೇಳಿ, ಎಮ್ ಸಿ ಕ್ಯೂನಲ್ಲಿ ಪ್ರಶ್ನೆ ಸಂಖ್ಯೆ, ಉತ್ತರದ ಆಯ್ಕೆ ಯಾವುದಿರುತ್ತೆ ಅದರ option A B C D ಅಥವಾ ಅ I E, ಅದು ಉತ್ತರದ ಆಯ್ಕೆ ಬಿ ಆಗಿದ್ರೆ ಬಿ, ಆ ಆಗಿದ್ರೆ ಆ, ಯಾವುದು ಕೊಟ್ಟಿರ್ತಾನೆ ಅದು. ಅದರ ಮುಂದೆ ಗುಣಸಂಧಿ, ಉತ್ತರ ನಿಮಗೆ ಗುಣಸಂಧಿ ಆಗಿದೆ, ಗುಣಸಂಧಿ, ಜಸ್ತ್ವ ಸಂಧಿ, ಸಂಧಿಗಳಲ್ಲಿ ಕೇಳಿ ಅಂದರೆ ಬರೀ ಆಪ್ಷನ್ ಎಂಟ್ರಿ ಮಾಡೋದು ಕನ್ಸಿಡರ್ ಮಾಡಲ್ಲ, ಬರೀ ಉತ್ತರ ಬರ್ದಿದ್ರು ಕನ್ಸಿಡರ್ ಮಾಡಲ್ಲ. ಪದೇ ಪದೇ ಹೇಳ್ತೀವಿ ಶಾಲೆಗಳಲ್ಲಿ ಇದನ್ನ ಎಲ್ಲ ಸಬ್ಜೆಕ್ಟಲ್ಲಿ ಎಮ್ ಸಿ ಕ್ಯೂ ಇರೋದ್ರಿಂದ don't forget, ಮರಿಬಾರ್ದು. Option entry as well as write the correct answer to option. So ಇದು ಮುಖ್ಯವಾಗಿ ಗಮನಿಸಬೇಕು. ಮೊದಲನೇ ಪುಟ ಈಗ ವೆರಿ ಇಂಪಾರ್ಟೆಂಟ್. ಮೊದಲನೇ ಪುಟ ಮುಖ ಇದ್ದಾಗೆ, your face is your index.
ಫೇಸ್ಬುಕ್ ಅಂತಾರಲ್ಲ, ನಿಮ್ಮ ಫೇಸ್ is A book. <laughs> ನಿಮ್ಮ ಮೊದಲನೇ ಎರಡು ಮೂರು ಹಾಳೆಗಳು ಒಳ್ಳೆ ಭಾವನೆ ಬರ್ಸ್ಬೇಕು ಮೌಲ್ಯಮಾಪಕ ಎವ್ಯಾಲ್ಯೂಯೇಟ್ರಿಗೆ. ನಾನಾದರೂ ಅಷ್ಟೇ, ಯಾರಾದರೂ ಅಷ್ಟೇ. ಆ ದೃಷ್ಟಿಯಿಂದ ಒಂದನೇ ಮೇಯ್ನಲ್ಲಿ ಒಂದು ವೇಳೆ ಆರ್ ಎಮ್ ಸಿ ಕ್ಯೂ ಇದ್ದರೆ ಆರರಲ್ಲಿ ನಾಲ್ಕು ಚೆನ್ನಾಗಿ ಬಂದರೆ ಒನ್ ಟೂ ತ್ರೀ ಫೋರ್ ಅಥವಾ ಒನ್ ತ್ರೀ ಫೈವ್ ಸಿಕ್ಸ್ ಯಾವ್ದು ಬರುತ್ತೆ ನಂಬರ್ ಖಚಿತವಾದ ಉತ್ತರ ಇರೋದನ್ನ ಬರೀರಿ, ಉಳಿದಿರೋನ್ನ ಆಮೇಲೆ ಬರೀರಂತೆ. ನೆಕ್ಸ್ಟ್ ಎರಡನೇ ಮೇನಲ್ಲಿ ಒಂದು ಅಂಕದ ಪ್ರಶ್ನೆಗಳು ಒಂದನೇದು ಬರುತ್ತೆ, ಮೂರನೇದು ಬರುತ್ತೆ, ಐದನೇದು ಬರುತ್ತೆ, ಇನ್ನೆರಡು ಮೂರು ಬರಲ್ಲ, ಅವನ್ ಬರೀರಿ. ಅಲ್ಲಿಗೊಂದು ಪೇಜ್ ತುಂಬೋಗುತ್ತೆ. ನನ್ನ ಪ್ರಕಾರ ಹತ್ತು ಎಂಟರಿಂದ ಹತ್ತು ಪ್ರಶ್ನೆಗಳಿಗೆ ಒಂದು ಮಾರ್ಕ್ನ ಪ್ರಶ್ನೆಗಳಿಗೆ ಬರೆಯೋದ್ರೊಳಗಡೆ ಪೇಜ್ ತುಂಬುತ್ತೆ. ಪುಟ ತಿರುಗಿಸಿ ಇನ್ನೊಂದ್ಸರಿ ಅಷ್ಟೊತ್ತಿಗೆ ನಾವು ಒಳೆದಿದ್ವಾ ಎಮ್ ಸಿ ಕ್ಯೂ ಬಿಟ್ಟಿರೋವು, ಒನ್ ಎಮ್ ಕ್ಯೂ ಬಿಟ್ಟಿರೋವು ಖಚಿತತೆ ಇತ್ತ ಬರೀರಿ. ಇಲ್ಲ ನನ್ಗೆ ಯಾಕೋ ಗಾದೆ ಮತ್ತು ಸಖತ್ ಸೂಪರಾಗಿ ನೆನಪಿಗೆ ಬರ್ತದೆ, ಇಲ್ಲ ನನ್ಗೆ ಯಾವುದೋ ಗ್ರಾಮರ್ ಮೇಗಳದು ಕವಿಕೃತಿ ಪರಿಚಯನೋ ಅಥವಾ ಗ್ರಾಮರ್ ಮೇಲ್ಗಡೆದು ಛಂದಸ್ಸು ಅಥವಾ ವೃತ್ತನೋ ಅದು ಬರ್ತಾ ಇದೆ, ಅದನ್ನು ಬರೀರಿ. ಯಾವ್ದು ಬಂದರೆ ಎರಡನೇ ಪುಟನೂ ಕನಿಷ್ಠ ನೀವು ಇಷ್ಟು ವರ್ಷ ಇಷ್ಟು ಒಂದು ವರ್ಷ ಓದಿರೋದ್ರಿಂದ ನನ್ನ ಪ್ರಕಾರ ಮೂರು ಪುಟನ ಸುಂದರವಾಗಿ ತುಂಬಿಸೋಕೆ ಯಾರಿಗೂ ಕಷ್ಟ ಆಗಲ್ಲ. ಬೇಕಾಗಿರೋದು ಕಾನ್ಫಿಡೆನ್ಸ್, ಮರಿಬೇಡಿ. ಸೊ ತುಂಬಿಸಿ ಮೂರು ನಾಲ್ಕನೇ ಪುಟಕ್ಕೆ ಇಷ್ಟು ಹೆಚ್ಚು ಕಡಿಮೆ ನಿಮ್ಮ ತಲೆಗಿರೋ ಎಲ್ಲ ಬಹುಮುಖ್ಯ ಪರ್ಫೆಕ್ಟ್ ಆಗಿರ್ತಕ್ಕಂಥ ನೂರು ಅಂಕಗಳಿಗೆ ಒಂದು ಐವತ್ತು ಅಂಕಗಳಿಗೆ ನಾಲ್ಕೈದು ಪುಟದಲ್ಲಿ ತುಂಬೋಗುತ್ತೆ. ಅಥವಾ ಇನ್ನೊಂದು ಪುಟ ಹೆಚ್ಚು ಕಡಿಮೆ ಆಗ್ಬೋದು. ಬರವಣಿಗೆ ಸ್ಪಷ್ಟವಾಗಿರಲಿ ಅಂತ ಮತ್ತೆ ಹೇಳ್ಬೇಕಾದ್ರೆ ತುಂಬ ಸಣ್ಣದಾಗಿ ಬರಿಬೇಡಿ, ತುಂಬ ಬಿಡಿಸಿ ಬಿಡಿಸಿ ದಪ್ಪ ದಪ್ಪ ಅಕ್ಷರಗಳಲ್ಲೂ ಬರಿಬೇಡಿ, ನೀಟಾಗಿ ಬರೀರಿ. ಆಯಿತು, ಈಗ ನಿಮಗೆ ಆಗಲೇ ಬೆಲ್ಲಾಗುತ್ತೆ. ಒಂದು ಗಂಟೆದೋ ಅಥವಾ ಅರ್ಧ ಗಂಟೆದೋ ಯಾವುದೋ ಒಂದು ಬೆಲ್ ಆಗುತ್ತೆ. ಅವ್ರು ಹೇಳ್ತಾರೆ ಈಗ ಇಷ್ಟಾಯಿತು ಅಂತ. ನೀವೇನು ಹಾಂ ವಾಚನ್ನು ಅದು ಕಟ್ಕೊಂಡು ಹೋಗೋದಾದ್ರೆ ನಿಮ್ಗೆ ಗೊತ್ತು ಕೊಟ್ಟಿದ್ದಾರೆ, smart watch, digital watch not allowed. Analogue ಮುಳ್ಳಿಂದು, ಮುಳ್ಳಿನ ಗಡಿಯಾರ ನಮ್ಮ ಕಾಲದ್ದು ಅದಿದ್ರೆ ಕಟ್ಕೊಂಡೋಗಿ, ಬೇಕಿಲ್ಲ ಅಲ್ಲಿ ಹೇಳ್ತಾರೆ, ಕಟ್ಕೊಂಡವ್ರು ಆ ಥರದ್ದು ಕಟ್ಕೊಂಡೋಗಿ ಒಂದು ವಾಚನ್ನು. ಸೊ ಬೇರೆ ಯಾವುದೇ ಡಿವೈಸ್ ತೊಗೊಂಡೋಗ್ಬಾರ್ದು ಅಂತ ಹೇಳಿದ್ದಾರೆ, ಅದೆಲ್ಲ ಬೇಡ, ಚಿಕ್ಕ ಹುಡುಗರು ಅಂತ ಭಾವಿಸೋಣ, ಯಾವುದು ತೊಗೊಂಡೋಗೋ ಅವಶ್ಯಕತೆ ಇಲ್ಲ. ಸೊ ಈಗ ಟೈಮ್ ನಿಮಗೆ ಗೊತ್ತಾಗುತ್ತೆ. ಈಗ ದೊಡ್ಡ ಮೀನುಗಳಿಗೆ ಬಲೆ ಬೀಸಿ ಫೋರ್ ಮಾರ್ಕ್ಸ್, ಇನ್ನು ತ್ರೀ ಮಾರ್ಕ್ಸಲ್ಲಿ ಬರದೇ ಇರೋದು five marks letter writing. My now Prabha, this one before going to Prabandha you can go to passage, ಅಪಠಿತ ಗದ್ಯ. ಅಪಠಿತ ಗದ್ಯನ ಓದ್ಕೊಂಡು ಈಗ ಓದ್ಕೊಳ್ಳಿ, ಒಂದು ಸರಿ ಅಲ್ದಿರ ಎರಡು ಸರಿ ಓದ್ಬಿಟ್ಟು ಟಕ ಟಕ್ ಅಂತ ಆನ್ಸರ್ ಮಾಡಿ.
ಆಮೇಲೆ ಉಳಿದಿರೋ ಪ್ರಶ್ನೆಗೆ ಉತ್ತರ ಬರೆದು ಇನ್ನೂ ಅರ್ಧ ಗಂಟೆ ಇದೆ ಅಂತ ಹೇಳುವಾಗ ನಿಮ್ಮದೆಲ್ಲ ಮುಗ್ದಿದ್ರು ಓ ಎಮ್ ಸಿ ಕ್ಯೂಲಿ ಇದು ಬಿಟ್ಟಿದ್ದೆ, ಒಂದು ಎಮ್ ಕ್ಯೂ ಬರೋದೇ ಇಲ್ಲ ಅಂದ್ಕೊಂಡು ಇದನ್ನು ಬಿಟ್ಟಿದ್ದೆ, ಗಮನಿಸಿ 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 ಅವುಗಳನ್ನು ಮತ್ತೆ ಇಲ್ಲಿ ಬರೀರಿ. ಬಿಟ್ಟಿರೋ ಎಲ್ಲ ಒಂದು ಕಡೆಯಿಂದ ಪ್ರಶ್ನೆ ಪತ್ರಿಕೆ ಮೊದಲನೇ ಪುಟದಿಂದ ನೋಡ್ಕೊಂಡು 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 ಬಂದು ಮುಗಿಸ್ತಾ ಬಂದು ಈಗ ಇನ್ನೂ ಟೈಮ್ ಇದೆ, ಯಾವುದೋ ಚಾಯ್ಸ್ ಕ್ವಶನ್ ಯಾಕೋ ಡೌಟ್ ಇದೆ, ಅಷ್ಟು ಪರ್ಫೆಕ್ಟ್ ಆಗಿಲ್ಲ, ಇಲ್ಲಿ ಒಂದ್ಸರಿ ಹಾಕಿ ಆ ಚಾಯ್ಸ್ ಕ್ವಶನ್ ನಂಬರ್ ಹಾಕಿ ಕೊನೆಗೆ ಬರೀ. ಇನ್ನೂ ಟೈಮ್ ಇತ್ತು, ಪೆನ್ಸಿಲ್ ತಗೊಳ್ಳಿ, ಸ್ಮಾಲ್ ಸ್ಕೇಲ್ ತಗೊಳ್ಳಿ, ಇಂಪಾರ್ಟೆಂಟ್ ಪ್ಯಾರಾಗ್ರಾಫಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂಡರ್ಲೈನ್ ಮಾಡಬೇಕು ಒಂದ್ಸರಿ ಅಂಡರ್ಲೈನ್ ಮಾಡಿ, ಸ್ಕೇಲ್ ಇಟ್ಟು ಅಡಿಗೆರೆ ಅಂಡರ್ಲೈನ್ ಹಾಕಿ ಹಾಕ್ಬಿಟ್ಟು ಅಡಿಷ್ನಲ್ ಶೀಟ್ ತಗೊಂಡು ಬುಕ್ಲೆಟ್, ಸಾರಿ ಅಡಿಷ್ನಲ್ ಬುಕ್ಲೆಟೇ ಕೊಡ್ತಾರೆ, ಅದ್ರ ಮೇಲೂ ನಂಬರ್ ಹಾಕಿ. ಅವ್ರು ಹೇಳ್ತಾರೆ ಇನ್ನು ಕಾಲು ಗಂಟೆ ಇದೆ, ಟ್ಯಾಗ್ ಮಾಡಿ, ಟ್ಯಾಗ್ ಮಾಡಿ ಆಮೇಲೆ ಬರೀರಿ ಅಂತ ಹೇಳ್ತಾರೆ. ಎಸ್, ಅವ್ರು ಹೇಳಿದ್ದನ್ನು ಕೇಳಿ ಟ್ಯಾಗ್ ಮಾಡಿ ನೀಟಾಗಿ ಕಟ್ಬಿಟ್ಟು ಬಿಚ್ಕೊಳ್ದೆ ಅವ್ರು ಹೇಳ್ತಾರೆ ಯಾವ ರೀತಿ ಕಟ್ಟಬೇಕು ಅಂತ. ಆನ್ಸರ್ ಶೀಟ್ಗಳನ್ನು ಮೇನ್ ಶೀಟ್ ಜೊತೆಗೆ ಅಡಿಷ್ನಲ್ ಬುಕ್ಲೆಟ್ನ ಕಟ್ಬಿಟ್ಟು ಮತ್ತೆ ಉತ್ತರ ಕಂಟಿನ್ಯೂ ಮಾಡಿ. ಇನ್ನೂ ಟೈಮ್ ಉಳೀತು, ಏನು ಅಲ್ಲೇನು ನೀವು ಎದ್ದು ಓಡ್ ಬಂದು ಇಲ್ಲೇನು ದೊಡ್ಡ ಕೆಲಸಗಳು ಯಾವ ಕಾಯ್ತಾ ಇರಲ್ಲ, ಯಾರು ಕಾಯ್ತಾ ಇರಲ್ಲ. ಅವ್ರ ಕೊನೆ ಬೆಲ್ ಆಗೋವರೆಗೂ ನಿಮ್ಮ ಬರ್ದಿರೋ ನೀವು ಬರ್ದಿರೋ ನಿಮ್ಮ ಆನ್ಸರ್ ಶೀಟ್ನ ಪ್ರೀತಿಯಿಂದ ಓದ್ಕೊಳ್ಳಿ. ಓದ್ಕೊಂಡ್ಬಿಟ್ಟು ಏನಾದ್ರು ತಪ್ಪು ಸಿಗ್ಬೋದು, ಅಯ್ಯೋ ಇದ್ಯಾಕೋ ಹಿಂಗಾಗಿದೆ, ಇನ್ನೂ ಟೈಮ್ ಇದ್ದರೆ ಚೇಂಜ್ ಮಾಡ್ಬೋದು ಬೇರೆ ಕಡೆ, ಅಲ್ಲೇ ಹೊಡೆದಾಕ್ ಬರಿಬೇಡಿ. ಪ್ರಶ್ನೆ ಪೂರ್ತಿ ಹೊಡೆದಾಕ್ಬೇಕು, ಹೊಡೆದಾಕೋಗಿದ್ರೆ ಪ್ರಶ್ನೆ ಸಂಖ್ಯೆ ಸಮೇತ ಹೊಡೆದ್ಬಿಟ್ಟು ಕೊನೆ ಪೇಜಲ್ಲಿ ಬರೀರಿ. ಬರೆದ್ಬಿಟ್ಟು ಇನ್ನು ಐದು ನಿಮಿಷ ಇರುತ್ತೆ ಕೊಡಿ ಅಂತಾರೆ, ಅಷ್ಟೊತ್ತು ರೆಡಿ ಇರಬೇಕು ಕೊಡೋಕ್ಕೆ, ಕಿತ್ಕೊಳ್ಳೋದ್ರ ಥರ ಮಾಡಬಾರ್ದು. ಮಧ್ಯೆ ನೀರು ಬೇಕಾಯ್ತು, ಶೌಚಾಲಯಕ್ಕೆ ಹೋಗ್ಬೇಕಾಯ್ತು ಸರ್, ಅಥವಾ ಯಾರಾದರೂ ಅವ್ಯವಹಾರ ಮಾಡಿ ನಿಮ್ಮ ಮುಂದಕ್ಕೆ ಚೀಟಿ ಬಿತ್ತು ಉದಾಹರಣೆಗೆ, ಮಾಡಲ್ಲ ಎಲ್ಲ ಗೊತ್ತಿದೆ ವೆಬ್ ಕ್ಯಾಸ್ಟಿಂಗ್ ಬಿತ್ತು ನೀವು ತಗೋಬೇಡಿ, ಮುಟ್ಟಬೇಡಿ ಸರ್ ಅಂತ ಹೇಳಿ ಅವ್ರು ಬಂದು ಅದನ್ನೇನಾದ್ರು ಮಾಡ್ಕೊಂಡು ನೀವು ಮುಟ್ಟಿದ್ರಿ ನಿಮಗೆ ತಪ್ಪು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇವತ್ತು ವಿದ್ಯಮಾನಗಳು ಈ ರೀತಿ ಇದೆ, ಅದನ್ನು ಮುಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಮಧ್ಯದಲ್ಲಿ ನೀರು ಬೇಕು ಅನಿಸಿದರೆ ಕೇಳಿ, ಸಮಸ್ಯೆ ಆದರೆ ಇನ್ವಿಜಿಲೇಟರ್ಸ್ ಹತ್ರ ಸರ್ ಅಂತ ಹಿಂಗೆ ಕೈ ಎತ್ತಿ ಹೇಳಿ ಮಾತಾಡಿಸಿ. ಇನ್ನೇನು ಪರೀಕ್ಷೆ ಕೋಣೆಯಿಂದ ಉತ್ತರ ಪತ್ರಿಕೆ ನೀಟಾಗಿ ಕೊಟ್ಟು ಇನ್ನೊಂದ್ಸಲ ನಂಬರ್ ಚೆಕ್ ಮಾಡಿಕೊಂಡು ಪರೀಕ್ಷಾ ಕೋಣೆಯಿಂದ ಖುಷಿಯಾಗಿ ಹೊರಗೆ ಬನ್ನಿ. ಒಂದು ದೊಡ್ಡ ಕೆಲಸ ನಾಳೆ ಮುಗ್ದಂಗಾಗುತ್ತೆ. ನೂರು ಅಂಕದ ಕನ್ನಡ ಅದು ನಾಳೆ ಎಲ್ಲರಿಗೂ ಕಾನ್ಫಿಡೆನ್ಸ್ ಕೊಡುತ್ತೆ. ನಂತರದ ಪತ್ರಿಕೆ ಗಣಿತ ಮ್ಯಾಥ್ಸ್ ನಾಳೆ ಮಧ್ಯಾಹ್ನ ಮಾತಾಡೋಣ. ಬೆಳಗ್ಗೆ ನಾನು ಒಂದು ವಿಶ್ ಮಾಡ್ಬೋದು ಬಿಟ್ಟರೆ ಒಂದು ಮುಖ್ಯ ವಿಡಿಯೋ ಹಾಕಲ್ಲ. ಮಧ್ಯಾಹ್ನ ನೀವು ಕನ್ನಡ ಮುಗಿಸ್ ಬರೋದ್ರೊಳಗಡೆ ಗಣಿತದ ಪರೀಕ್ಷೆಯ ಕೊನೆಯ ಹಂತದ ತಯಾರಿ ಹೇಗಿರಬೇಕು ಅಂತ ಮಾತಾಡೋಕ್ಕೆ ಕಾಯ್ತೀನಿ. ಈ ವಿಡಿಯೋನ ಹದಿನೈದು ಹದಿನಾರು ನಿಮಿಷದಲ್ಲಿ ಮುಗಿಸೋಕೆ ಮುಂಚೆ ಮತ್ತೆ ನಿಮ್ಮ ಬಿ ಕೆ ಎಂ ಸರ್ ಕೇಳ್ತಿದ್ದಾರೆ, ಅತ್ಯಂತ ಹೆಚ್ಚಿನ ಸಂಖ್ಯೆ ವ್ಯೂಸ್ ಬರ್ತಿದೆ, ಯೂಸ್ ಆಗ್ತಿದೆ ಅಂತ ಗೊತ್ತಾಗ್ತಿದೆ. ಸಬ್ಸ್ಕ್ರೈಬ್ ಆಗಬೇಕು ಹೆಚ್ಚಿನ ಜನ, ಯಾಕಂದರೆ ಮುಂದಿದೆ ಇನ್ನು. ಇದು just a sample. This is all about just just S S L C examination. You are going to see wonderful things in my YouTube channel because it is whatever B K M. ಜೊತೆಗಿರೋಣ, ಎಲ್ಲರಿಗೂ ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಹೋಗಿ ಬರ್ತೀನಿ. ನಾಳೆ ಮತ್ತೆ ಸಿಗ್ತೀನಿ. ಇವತ್ತು ಸಂಜೆ ನೀವುಂಟು, ನಿಮ್ಮ ಕನ್ನಡ ಉಂಟು. ಶುಭವಾಗಲಿ. Rock the exam. All the very best once again. Thank you so much. Yours B.